ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2009ರ ಮಾಡಲ ಒಂದು ಆಲ್ಟೋ ಕಾರ್ ಸೇಲಿಗೆ ಬಂದ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ. ಅರ್ಧಂಬರ್ಧ ನೋಡಿಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ ವೀಕ್ಷಣ. ವೀಡಿಯೋನ ಪೂರ್ತಿ ನೋಡಿದರೆ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ. ಗಾಡಿ ಓನರ್ ನಂಬರ್ ಅಂತ ಮುಂದೆ ಡಿಸ್ಪ್ಲೇ ಮೇಲೆ ಬರುತ್ತೆ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಲ್ಲ, ಗಾಡಿ ಓನರ್ ನಂಬರ್ ಮುಂದೆ ಇರುತ್ತೆ, ಓಕೆನಾ? ಕನ್ಫ್ಯೂಸ್ ಆಗಬೇಡಿ, ಯಾಕಂದ್ರೆ ತುಂಬ ಜನ ಕನ್ಫ್ಯೂಸ್ ಆಗ್ತಿದ್ದಾರೆ, ಹಾಗಾಗಿ ಹೇಳ್ತಿದ್ದೀನಿ. ಈ ಗಾಡಿದು ಡೀಟೇಲ್ಸ್ ನೋಡೋಕ್ಕೂ ಮುಂಚೆ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಈ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ಮಾತ್ರ ಈ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ತುಂಬ ಜನ ಹುಡುಕ್ತಿರ್ತಾರೆ ವೀಕ್ಷಕರೇ ಆಲ್ಟೋ ಗಾಡಿನ, ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡಿ, ಹಾಗೆ ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವ್ರು ಏನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ ಈಗ ಗಾಡಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಾಂ, good morning sir.
Sir good morning. ಯಾವುದು ಕಾರ್ ಕಳಿಸಿರೋದು?
Sir, Alto sir, 2009.
Alto 2009?
ಹೌದು ಸರ್, ಹೌದು.
ಯಾವುದು LX ಯಾವ್ದು ಸರ್ ಅದು?
ಸರ್, ಬೇಸಿಕ್ ಮಾಡಲು ಸರ್.
ಓಕೆ, ಮಾಡಲ್ ಎಷ್ಟಂದರೆ 9?
ಹ್ಞೂ. ಹ್ಞೂ, 2009 ಸರ್.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಫೋರ್ತ್ ಓನರ್ ಆಗಿದೆ ಸರ್.
ಓಕೆ, ತೊಗೊಳೋರು ಐದಾ?
ಏನು ಸರ್?
ತೊಗೊಳೋರು ಐದನೇ ಓನರು?
ಹೌದು ಸರ್, ತಗೊಳ್ಳೋರು ಐದನೇ ಓನರು.
ಓಕೆ.
2029ರ ತನಕ FC ಇದೆ.
ಹ್ಞೂ.
ಫ್ರೆಶ್ ಇನ್ಸೂರೆನ್ಸ್ ಇದೆ.
ಫ್ರೆಶ್ ಅಂದರೆ ಈಗ ರೀಸೆಂಟ್ ಈ ತಿಂಗಳು ಮಾಡಿಸಿದ್ರಾ?
ಹೌದು ಸರ್, ಹೌದು.
ಹಾಂ ಹಾಂ, ಎಷ್ಟು ಓಡಿದೆ ಗಾಡಿ?
ಸರ್, ಗಾಡಿ ಬಂದು ಒಂದು 72 ಓಡಿದೆ ಸರ್.
ಅಷ್ಟೇನಾ?
ಹೌದು ಸರ್, ಹೌದು.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ ಹೆಂಗಿದಾವೆ ಸರ್?
ಒಂದು 60% ಇದೆ ಸರ್ ಟೈರು.
ನಾಲ್ಕುನಾ?
ನಾಲ್ಕು.
ಸ್ಟೆಪ್ನಿ ಇದೆಯಾ ಗಾಡಿಯಲ್ಲಿ?
ಸ್ಟೆಪ್ನಿನೂ ಇದೆ ಸರ್, ಸ್ಟೆಪ್ನಿ ಒಂದು 50% ಇದೆ.
ಹಾಂ, FC insurance ಐತಂದ್ರಲ್ಲ ರನ್ನಿಂಗು?
ಹೌದು ಸರ್, ರನ್ನಿಂಗ್ ಇದೆ ಸರ್.
ಓಕೆ, ಕಂಡೀಷನ್ ಹೆಂಗಿದೆ ಸರ್ ಗಾಡಿ?
ಚೆನ್ನಾಗಿದೆ ಸರ್, ಗುಡ್ ಕಂಡೀಷನಲ್ಲಿದೆ.
ಏನು ಪ್ರಾಬ್ಲಮ್ ಇಲ್ಲ?
ಏನಿಲ್ಲ ಸರ್, ನೀಟ್ನೆಸ್ ಆಗಿದೆ ಗಾಡಿ.
ಹ್ಞೂ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಸರ್, ಏನಿಲ್ಲ, ಶೋರೂಮ್ ಫಿಟ್ಟಿಂಗ್ಸ್ ಹೆಂಗಿದೆ ಹಂಗಿದೆ ಸರ್ ಗಾಡಿ.
ಏನೇ ಬರುತ್ತೆ ಒಳಗಡೆ? Power steering, power window, AC ಅಂತ ಏನಾದರೂ?
ಸರ್, ಇಲ್ಲ, ಏರ್ ಬ್ಲೋರ್ ಮಾತ್ರ ಬರುತ್ತೆ. ಇದು ಬೇಸಿಕ್ ಮಾಡಲ್ ಇರೋದ್ರಿಂದ ಏರ್ ಬ್ಲೋರ್ ಮಾತ್ರ ಇದೆ.
ಹಾಂ ಹಾಂ.
ಪವರ್ ಸ್ಟೇರಿಂಗ್ ಇಲ್ಲ.
ಹಾಂ ಹಾಂ ಓಕೆ, ಇದು ಡೆಂಟು, ಸ್ಕ್ರ್ಯಾಚು, ಟಿಂಕರಿಂಗ್ ಏನಾದರೂ ಕೆಲಸ?
ಹ್ಞೂ. ಏನಿಲ್ಲ ಸರ್, ಫುಲ್ ಗುಡ್ ಕಂಡೀಷನಲ್ಲಿದೆ ಗಾಡಿ.
ಹ್ಞೂ, ಅಂದರೆ ತಗೊಳ್ಳೋರಿಗೆ ಏನು ₹1 ಖರ್ಚಿಲ್ಲ?
ಎಂಥದ್ದಿಲ್ಲ ಸರ್, ಫ್ರೆಶ್ FC ಇದೆ, ಫ್ರೆಶ್ ಇನ್ಸೂರೆನ್ಸ್ ಇದೆ, ಗಾಡಿ ಗುಡ್ ಕಂಡೀಷನ್ ಇದೆ.
ಆರಾಮ್. ಹ್ಞೂ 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 ಓಕೆ.
ಹ್ಞೂ.
ಮತ್ತು ತಗೊಳ್ಳೋರು ಆರಾಮಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು?
ಹಾಂ, ಆರಾಮಾಗಿ ಓಡಿಸ್ಬೋದು ಸರ್, ಏನು ತೊಂದರೆ ಇಲ್ಲ.
ಹಾಂ, ಲಾಂಗ್ ಎಲ್ಲ ಹೋಗಿ ಬರ್ಬೋದಾ?
ಸರ್, ಎಲ್ಲಿ ಬೇಕಾದ್ರೂ ಹೋಗ್ಬೋದು ಗಾಡಿ.
ಹ್ಞೂ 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 ರೀಸೆಂಟಾಗಿ ಏನಾದರೂ ಆಯಿಲ್ ಸರ್ವಿಸ್ ಏನಾದರೂ ಮಾಡಿಸಿದ್ರಾ ಸರ್?
ಹ್ಞೂ ಹ್ಞೂ. ಸರ್, ಇವಾಗ ಒಂದು 15 ಡೇಸಲ್ಲಿ ಮಾಡಿಸಿದ್ದೀನಿ ಸರ್. ಅವ್ರೇನು ಮಾಡ್ಸೋಂಗೇ ಇಲ್ಲ ಸರ್ ತಗೊಂಡ್ರೆ ಗಾಡಿ.
ಹಾಂ ಹಾಂ ಹಾಂ
ಒಂದು 6-7 ಸಾವಿರ ತನಕ ಆಯಿಲ್ ಸರ್ವೀಸು ಮಾಡ್ಸೋಂಗಿಲ್ಲ ಅವರು.
ಹಾಂ ಹಾಂ ಓಕೆ, ಎಲ್ಲಿದೆ ಸರ್ ಗಾಡಿ?
ಹ್ಞೂ. ಸರ್, ಇಲ್ಲೇ ಮೈಸೂರು ದೇವೇಗೌಡ ಸರ್ಕಲ್ಲು.
ಮೈಸೂರಲ್ಲೇನಾ?
ಹೌದು, Mysuru Deve Gowda circle, ring road.
ಹಾಂ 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 ಏನು ಹೇಳ್ತೀರಿ ಸರ್ ಗಾಡಿ ರೇಟು?
ಹ್ಞೂ. ಸರ್, 150 ಹೇಳ್ತಾ ಇದ್ದೀನಿ.
ಹಾಂ.
ಹ್ಞೂ, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಇನ್ನೂ ಸ್ವಲ್ಪ ಕಡಿಮೆ ಮಾಡ್ತೀರಾ?
ಹೌದು ಸರ್, ಹೌದು.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೆ ಸರ್, 9845350334.
ಓಕೆ ಸರ್, ಆಯ್ತು ಸರ್, ಇದೇ ನಂಬರ್ ಯೂಟ್ಯೂಬ್ಗೆ ಹಾಕಿರ್ತೀನಿ.
Okay sir, done, thank you sir.
okay.